ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
Fundoos water park, Marikanve dam ರಸ್ತೆ, ಹಿರಿಯೂರು, Chitradurga ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu.
Hosadurga ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿರುವ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಸರ್ಕಾರಿ ಬಸ್ ನಿಲ್ದಾಣದ ಆವರಣದಲ್ಲಿ ಜರುಗಿದ ಈ ಸರಳ ಕಾರ್ಯಕ್ರಮದಲ್ಲಿ ಇಲ್ಲಿನ ಆಟೋ ಚಾಲಕರು ಮತ್ತು ಮಾಲೀಕರು ಸಂಭ್ರಮದಿಂದ ಭಾಗವಹಿಸಿದರು. ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಜರುಗಿದ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆಟೋಗಳನ್ನು ಸರದಿಯಲ್ಲಿ ನಿಲ್ಲಿಸಿ ಕನ್ನಡ ಬಾವುಟದೊಂದಿಗೆ ಸಿಂಗರಿಸಿ ವಿಜೃಂಭಿಸಲಾಯಿತು. ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ Hosadurga ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಭೀಮನಗೌಡ ಪಾಟೀಲ್ ರವರು ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಆಟೋ ಚಾಲಕರಿಗೆ ಶುಭ ಹಾರೈಸಿದರು. ಇಲ್ಲಿನ ಆಟೋ ನಿಲ್ದಾಣಕ್ಕೆ ದಿವಂಗತ ಶಂಕರ್ನಾಗ್ ಆಟೋ ನಿಲ್ದಾಣ ಎಂದು ನಾಮಕರಣ ಮಾಡಲಾಗಿದ್ದು, ಶಂಕರ್ನಾಗ್ರವರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳುವಂತೆ ಸಲಹೆ ನೀಡಲಾಯಿತು.
K S R T C bus ನಿಲ್ದಾಣದ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘದ ವತಿಯಿಂದ ಎರಡನೇ ಕನ್ನಡ ರಾಜ್ಯೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಶಂಕರ್ನಾಗ್ ಆಟೋ ನಿಲ್ದಾಣ ಅಂತ ಇವತ್ತಿಂದ ನಾವು ಹೆಸರನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಶಂಕರ್ನಾಗ್ ಆಟೋ ನಿಲ್ದಾಣ ಅಂತಾನೆ ಇವತ್ತಿಂದ ಎರಡನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶಂಕರ್ನಾಗ್ ಆಟೋ ನಿಲ್ದಾಣ ಅಂತಾನೆ ನಮ್ಮ ಆಟೋ ನಿಲ್ದಾಣಕ್ಕೆ ನಾಮಕರಣ ಮಾಡಿದ್ದೇವೆ. ದಯವಿಟ್ಟು ಶಂಕರ್ನಾಗ್ ಆಟೋ ನಿಲ್ದಾಣ ಅಂತ ಹೆಸರಿಟ್ಟಿದ್ದೀವಿ.
ನಮ್ಮ ನಿಲ್ದಾಣಕ್ಕೆ ಎಲ್ಲರೂ ಶಂಕರ್ನಾಗ್ ಯಾವ ರೀತಿ ಅವರ ಜೀವನವನ್ನ ಮಾಡಿದಾರೋ ಅದೇ ರೀತಿ ನಮ್ಮ ಆಟೋ ಚಾಲಕರು ಇಲ್ಲಿ ಯಾವುದೇ ಹೆಸರನ್ನ ಕೆಡಿಸ್ತಲೇ ಅಲ್ಲಿ ಇಲ್ಲಿ ಬಂದು ಹುಡುಗರೆಲ್ಲ ಇಲ್ಲಿ ಪೋಲಿ ಹುಡುಗರು ಬಂದು ಎಲ್ಲ ಹೆಸರು ಹಾಳು ಮಾಡ್ತಿದ್ದಾರೆ ಅಂತ ನಮ್ಮ ಸ್ಟ್ಯಾಂಡಿಗೆ ತುಂಬಾ ಕೆಟ್ಟ ಹೆಸರಿದೆ. ಅದನ್ನ ಇವತ್ತಿಗೆ ತೊಳಿಬೇಕು ಅಂತಾನೆ ಶಂಕರ್ನಾಗ್ ಆಟೋ ನಿಲ್ದಾಣ ಅಂತ ಇಟ್ಟಿದ್ದೀವಿ. ದಯವಿಟ್ಟು ಇವತ್ತಿಂದ ಭಾರಿ ಶಿಸ್ತಿನ ಸಿಪಾಯಿಯಿಂದ ಆಟೋ ಚಾಲನೆಯನ್ನ ಇವತ್ತಿಂದ ಮಾಡಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ.
ಕನ್ನಡ ಬಾವುಟದೊಂದಿಗೆ ಸಿಂಗಾರಗೊಂಡಿದ್ದ ಆಟೋಗಳೊಂದಿಗೆ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಸತೀಶ್ ವಾಲ್ಮೀಕಿ, ಶಿವಣ್ಣ, ಮಂಜಣ್ಣ, ಅಲ್ಲಾಬಕ್ಷಿ, ರುದ್ರೇಶ್ ಮತ್ತು ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಸ್ಥಳೀಯ ಆಟೋ ಚಾಲಕರು ಮತ್ತು ಮಾಲೀಕರು ಭಾಗವಹಿಸಿದ್ದರು.
Gvtv, ಇದು ನಿಮ್ಮ ಧ್ವನಿ.